ಮಥುರಾದ ಶಾಹಿ ಈದ್ಗಾ ಮಸೀದಿಗೆ ಸಂಬಂಧಪಟ್ಟಂತೆ ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಅದನ್ನ ವಿವಾದಿತ ರಚನೆ ಅಂತ ಘೋಷಿಸಲು ಕೋರ್ಟ್ ನಿರಾಕರಿಸಿದೆ. ಎಲ್ಲಾ ಕಾನೂನು ಪ್ರಕ್ರಿಯೆಗಳಲ್ಲಿ ಈದ್ಗಾ ಮಸೀದಿಯನ್ನ ವಿವಾದಿತ ರಚನೆ ಅಂತ ಅಧಿಕೃತವಾಗಿ ಉಲ್ಲೇಖಿಸಬೇಕು ಅಂತ ಕೋರಿ ಸಲ್ಲಿಸಲಾದ ಅರ್ಜಿಯನ್ನ ಅಲಹಾಬಾದ್ ಹೈಕೋರ್ಟ್ ಶುಕ್ರವಾರ ವಜಾ ಮಾಡಿದೆ. ಅಲ್ಲದೆ ಅಂತಹ ಘೋಷಣೆ ಇನ್ನೂ ವಿಚಾರಣೆಯಲ್ಲಿರುವ ಪ್ರಕರಣದ ಬಗ್ಗೆ ಪೂರ್ವಾಗ್ರಹ ಪೀಡಿತ ತೀರ್ಮಾನಕ್ಕೆ ಸಮವಾಗತ್ತೆ ಅಂತ ಕೋರ್ಟ್ ಹೇಳಿದೆ. ಅಯೋಧ್ಯೆ ತೀರ್ಪು ರಾಮ ಮಂದಿರದ ಪರವಾಗಿ ಬರ್ತಾನೆ, ಕಾಶಿ ಮತ್ತು ಮಥುರಾ ವಿಷಯವಾಗಿ ಇಂಥದ್ದೇ ತೀರ್ಪು ಇನ್ನೂ ಬರಬೇಕಿದೆ ಅಂತ ಅನೇಕ ಹಿಂದೂ ಸಂಘಟನೆಗಳು ಹೇಳೋಕೆ ಶುರು ಮಾಡಿದ್ವು. ಹಿಂದೂ ಸಂಘಟನೆಯವರು ಹೈಕೋರ್ಟ್ಗೆ ಹೋಗಿ ಮಥುರಾ ಶಾಹಿ ಮಸೀದಿಯನ್ನ ಮಸೀದಿ ಅಂತ ಕರಿಬಾರ್ದು ಅಂತ ನಿರ್ದೇಶಿಸಲು ಕೋರಿದ್ರು. ಅದನ್ನ ವಿವಾದಿತ ರಚನೆ ಅಂತ ಕರಿಬೇಕು, ಅಯೋಧ್ಯೆಯಲ್ಲಿರುವ ಬಾಬರಿ ಮಸೀದಿಯನ್ನ ವಿವಾದಿತ ರಚನೆ ಅಂತ ಕರೆದಂತೇನೆ ಇದನ್ನ ವಿವಾದಿತ ರಚನೆ ಅಂತ ಕರಿಬೇಕು ಅಂತ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಶುಕ್ರವಾರ ಅಲಹಾಬಾದ್ ಹೈಕೋರ್ಟ್ ಅದನ್ನ ತಿರಸ್ಕರಿಸಿದೆ. ಮಥುರಾದ ಶಾಹಿ ಮಸೀದಿಯನ್ನ ವಿವಾದಿತ ರಚನೆ ಅಂತ ಕರೆಯಲಾಗದು ಅಂತ ಅಲಹಾಬಾದ್ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ. ಅಲ್ಲದೆ ಅರ್ಜಿಯನ್ನ ತಿರಸ್ಕರಿಸಿದೆ. ಈ ಇಡೀ ಪ್ರಕರಣದಲ್ಲಿ ಸುಮಾರು ಐದರಿಂದ ಆರು ವಿಚಾರಣೆಗಳು ನಡೆದವು. ಮೇ ಇಪ್ಪತ್ತ್ ಮೂರರಂದು ನ್ಯಾಯಾಲಯ ತೀರ್ಪು ಕಾಯ್ದಿರಿಸಿತ್ತು. ವಕೀಲ ಮಹೇಂದ್ರ ಪ್ರತಾಪ್ ಸಿಂಗ್ ಮಾರ್ಚ್ ಐದರಂದು ಈ ಅರ್ಜಿ ಸಲ್ಲಿಸಿದ್ರು. ಮಸೀದಿ ಭೂ ದಾಖಲೆಗಳನ್ನ ಹೊಂದಿಲ್ಲ ಅಂತ ಅವರು ಆರೋಪಿಸಿದ್ರು. ಅದನ್ನ ಅತಿಕ್ರಮಣ ಮಾಡಲಾಗಿದೆ, ಅಲ್ಲಿ ಶ್ರೀಕೃಷ್ಣನ ದೇವಸ್ಥಾನವಿತ್ತು ಅಂತ ಹೇಳಿದ್ರು. ಮಸೀದಿಯ ಗೋಡೆಗಳ ಮೇಲೆ ಸಮೀಕ್ಷೆಗೆ ಆದೇಶ ನೀಡಿದ್ರೆ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅನೇಕ ಚಿತ್ರಗಳು ಕಂಡುಬರುತ್ತೆ, ದೇವರು ಮತ್ತು ದೇವತೆಗಳ ಆಕೃತಿಗಳಿವೆ ಅಂತೆಲ್ಲ ಕೋರ್ಟ್ನಲ್ಲಿ ಹೇಳಲಾಯಿತು. ಮಸೀದಿಯನ್ನ ವಿವಾದಿತ ರಚನೆ ಅಂತ ಕರಿಬೇಕು ಅಂತ ಕೋರಲಾಗಿತ್ತು. ಪ್ರಕರಣದಲ್ಲಿ ಮಸೀದಿ ವತಿಯಿಂದ ಆಕ್ಷೇಪಣೆ ಸಲ್ಲಿಕೆಯಾಗಿತ್ತು. ಈಗ ಶಾಹಿ ಜಾಮಾ ಮಸೀದಿ ಪರವಾಗಿ ತೀರ್ಪು ಬಂದಿದೆ. ಪ್ರಕರಣವನ್ನ ನ್ಯಾಯಮೂರ್ತಿ ರಾಮ್ ಮನೋಹರ್ ನಾರಾಯಣ್ ಅವರ ಪೀಠದಲ್ಲಿ ನಾಲ್ಕು ಬಾರಿ ವಿಚಾರಣೆ ನಡೆಸಲಾಗಿದೆ. ಈ ಇಡೀ ಪ್ರಕರಣದಲ್ಲಿ ಪ್ರತ್ಯೇಕ ವಿಚಾರಣೆಗಳು ನಡೀತಿವೆ. ಹೈಕೋರ್ಟ್ನಲ್ಲಿ ಇಂತಹ ಹದಿನೆಂಟು ಪ್ರಕರಣಗಳು ದಾಖಲಾಗಿವೆ. ಇದು ಮುಖ್ಯ ವಿವಾದ ಅಂತ ನ್ಯಾಯಾಲಯ ಹೇಳಿದೆ. ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತಿರುವ ಹಂತದಲ್ಲಿ ಅರ್ಜಿ ಆಧಾರದ ಮೇಲೆ ವಿವಾದಿತ ರಚನೆ ಅಂತ ಘೋಷಣೆ ಮಾಡೋದು ಸಮರ್ಥನೀಯವಲ್ಲ ಅಂತ ಕೋರ್ಟ್ ಹೇಳಿದೆ. ಮಹೇಂದ್ರ ಪ್ರತಾಪ್ ಸಿಂಗ್ ಈಗ ಈ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗುವ ಬಗ್ಗೆ ಹೇಳ್ತಿದ್ದಾರೆ. ಶಾಹಿ ಈದ್ಗಾ ಬದಲಿಗೆ ಈ ಹಿಂದೆ ದೇವಸ್ಥಾನವಿತ್ತು ಅಂತ ಅವರು ತಮ್ಮ ಅರ್ಜಿಯಲ್ಲಿ ಹೇಳಿದ್ದಾರೆ. ಅಲ್ಲಿ ಮಸೀದಿ ಇತ್ತು ಅನ್ನೋದಕ್ಕೆ ಮುಸ್ಲಿಂ ಸಮುದಾಯದವರು ನ್ಯಾಯಾಲಯದಲ್ಲಿ ಯಾವುದೇ ಪುರಾವೆ ಒದಗಿಸಲು ಸಾಧ್ಯವಾಗಲಿಲ್ಲ. ಮಸೀದಿ ಅಂತ ಕರೆಯಲ್ಪಡುವ ಅದರ ಗೋಡೆಗಳ ಮೇಲೆ ಹಿಂದೂ ದೇವರು ಮತ್ತು ದೇವತೆಗಳ ಆಕೃತಿಗಳು ಮತ್ತು ಚಿಹ್ನೆಗಳಿವೆ ಅಂತ ಅವರು ಹೇಳ್ತಿದ್ದಾರೆ. ಅಯೋಧ್ಯೆ ಪ್ರಕರಣದಲ್ಲಿ ಆದಂತೇನೆ ಮಥುರಾ ಪ್ರಕರಣದಲ್ಲೂ ಆಗಬೇಕು ಅಂತ ಅವರು ಬಯಸಿದ್ರು. ಈದ್ಗಾ ಮಸೀದಿಯನ್ನ ಸಾವಿರದ ಆರುನೂರ ಎಪ್ಪತ್ತು ಅಥವಾ ಎಪ್ಪತ್ತೈದರ ಸುಮಾರಿಗೆ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಆದೇಶದಂತೆ ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತೆ. ಆದರೆ ಹಿಂದೂ ಸಂಘಟನೆಯವರು ದೇವಾಲಯವನ್ನ ಕೆಡವಲಾಗಿದೆ ಅಂತ ಹೇಳ್ತಿದ್ದಾರೆ. ಮಸೀದಿ ಇರುವ ಸ್ಥಳದಲ್ಲಿ ಶ್ರೀಕೃಷ್ಣ ಜನಿಸ್ತ ಅಂತ ಹಿಂದೂಗಳು ಹೇಳ್ತಿದ್ದಾರೆ. ಶ್ರೀಕೃಷ್ಣ ಅಲ್ಲೇ ಜನಿಸ್ತ, ಕಂಸನ ಸೆರೆಮನೆ ಅಲ್ಲಿತ್ತು ಮತ್ತು ನಂತರ ಅದನ್ನ ಕೆಡವಿ ಶಾಹಿ ಮಸೀದಿಯನ್ನ ನಿರ್ಮಿಸಲಾಯಿತು ಅಂತ ವಾದಿಸಲಾಗ್ತಿದೆ. ಈಗ ಸುಮಾರು ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆಗಳ ಬಗ್ಗೆ ಸಂಪೂರ್ಣ ವಿವಾದ ಇದೆ. ಶ್ರೀಕೃಷ್ಣ ಜನ್ಮಸ್ಥಾನ ದೇವಾಲಯವನ್ನ ಸುಮಾರು ಹನ್ನೊಂದು ಎಕರೆಗಳಲ್ಲಿ ನಿರ್ಮಿಸಲಾಗಿದೆ.
ಮತ್ತು ಈ ಈದ್ಗಾವನ್ನ ಎರಡು ಪಾಯಿಂಟ್ ಮೂರು ಏಳು ಎಕರೆಗಳಲ್ಲಿ ನಿರ್ಮಾಣ ಮಾಡಲಾಗಿದೆ. ಅರ್ಜಿಯಲ್ಲಿ ಈದ್ಗಾ ಮಸೀದಿಯನ್ನ ತೆಗೆದು ದೇವಸ್ಥಾನಕ್ಕೆ ಭೂಮಿ ನೀಡುವಂತೆ ಕೋರಲಾಗಿದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಥುರಾ ವಿವಾದಿತ ರಚನೆನಾ ಅಥವಾ ಇಲ್ಲವಾ ಅನ್ನೋ ಬಗ್ಗೆ ನಂತರ ಚರ್ಚೆ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಒಂದು ಒಪ್ಪಂದಕ್ಕೆ ಬರಲಾಯಿತು. ಈಗ ಈ ಅರ್ಜಿಯ ಮೂಲಕ ಒಪ್ಪಂದ ರದ್ದುಗೊಳಿಸಬೇಕು ಅಂತ ಕೇಳಲಾಗ್ತಿದೆ. ಶ್ರೀಕೃಷ್ಣನ ಜನ್ಮಸ್ಥಳ ಮಸೀದಿಯ ಕೆಳಗಿದೆ ಅಂತ ಹಿಂದೂ ಸಂಘಟನೆಯವರು ಹೇಳ್ತಾನೆ ಇದ್ದಾರೆ. ಅಲ್ಲಿ ಕಮಲದ ಆಕಾರದ ಕಂಬವಿದೆ, ಶೇಷನಾಗನ ಆಕೃತಿ ಇದೆ ಮತ್ತು ಮಸೀದಿಯ ಕಂಬಗಳ ಆಧಾರಗಳು ಹಿಂದೂ ಧಾರ್ಮಿಕ ಸಂಕೇತಗಳಾಗಿವೆ ಅಂತ ಹೇಳ್ತಿದ್ದಾರೆ. ಶಾಹಿ ಈದ್ಗಾ ಮಸೀದಿ ಅಲ್ಲ, ಈದ್ಗಾದಲ್ಲಿ ವರ್ಷಕ್ಕೆ ಎರಡು ಬಾರಿ ಮಾತ್ರ ನಮಾಜ್ ಮಾಡಲಾಗತ್ತೆ ಅಂತ ಅರ್ಜಿಯಲ್ಲಿ ಹೇಳಲಾಗಿದೆ. ಆದರೆ ಮುಸ್ಲಿಂ ಸಮುದಾಯದವರು ಸಾವಿರದ ಒಂಬೈನೂರ ಅರವತ್ತೆಂಟರ ಒಪ್ಪಂದವನ್ನ ಪ್ರಸ್ತಾಪಿಸ್ತಾ ಇದ್ದು, ಅರವತ್ತು ವರ್ಷಗಳ ನಂತರ ಒಪ್ಪಂದವನ್ನ ತಪ್ಪು ಎನ್ನಲಾಗದು ಅನ್ನೋ ವಾದವನ್ನ ಮುಂದಿಟ್ಟಿದ್ದಾರೆ. ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಅಡಿಯಲ್ಲಿ ಪ್ರಕರಣ ಮುಂದುವರಿಸಲು ಯೋಗ್ಯವಲ್ಲ ಅಂತ ಹೇಳಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿವಾದಗಳು ನಡೀತಿವೆ. ಅಯೋಧ್ಯೆಯ ಬಾಬರಿ ಮಸೀದಿಯನ್ನ ಹೊರತುಪಡಿಸಿ ಸ್ವಾತಂತ್ರ್ಯದ ಸಮಯದಲ್ಲಿ ಅಲ್ಲೇ ಪೂಜೆ ಸಲ್ಲಿಸ್ತಿದ್ದ ಯಾರಾದರೂ ಅದನ್ನ ಮುಂದುವರಿಸಬಹುದು ಅಂತ ಕಾನೂನನ್ನು ರೂಪಿಸಲಾಯಿತು. ಅದರ ರೂಪವನ್ನ ಬದಲಾಯಿಸಲಾಗುವುದಿಲ್ಲ. ಅಂದ್ರೆ ಸ್ವಾತಂತ್ರ್ಯದ ಸಮಯದಲ್ಲಿ ಮಥುರಾದಲ್ಲಿ ಈದ್ಗಾ ಇದ್ರೆ ಅದು ಈದ್ಗಾ ಆಗಿನೇ ಇರಬೇಕು. ಎಲ್ಲೋ ಒಂದು ದೇವಸ್ಥಾನ ಇದ್ರೆ ಅದು ದೇವಾಲಯವಾಗಿಯೇ ಮುಂದುವರಿಬೇಕು. ಬನಾರಸ್ನಲ್ಲಿ ಈ ಹಿಂದೆ ಅರ್ಜಿ ಸ್ವೀಕರಿಸಿದ ರೀತಿಯಲ್ಲಿ ಕೆಳ ನ್ಯಾಯಾಲಯದ ಮಸೀದಿಯ ಸಮೀಕ್ಷೆಗೆ ಆದೇಶಿಸಿತು. ಸಂಭಲ್ನಲ್ಲೂ ಇಂಥದ್ದೇ ಘಟನೆ ನಡೆದಿದ್ದನ್ನ ನೋಡಿದ್ದೀವಿ. ಅಜ್ಮೀರ್ನಲ್ಲೂ ಸಮೀಕ್ಷೆ ವಿಚಾರ ಬಂತು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆಗೆ ವಿರುದ್ಧವಾಗಿದೆ ಅಂತ ಹೇಳಲಾಗಿದೆ. ಇದನ್ನ ನ್ಯಾಯಮಂಡಳಿಯಲ್ಲಿ ವಿಚಾರಣೆ ನಡೆಸಬೇಕು. ಇದು ಸಿವಿಲ್ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡುವ ವಿಷಯವಲ್ಲ ಅಂತಾನೂ ಹೇಳಲಾಗಿದೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅಲಹಾಬಾದ್ ಹೈಕೋರ್ಟ್ ಈ ಭೂಮಿಯನ್ನ ಬನಾರಸ್ನ ರಾಜಾ ಕೃಷ್ಣದಾಸರಿಗೆ ನೀಡಿತು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಈ ಭೂಮಿಯನ್ನ ಕೃಷ್ಣ ಜನ್ಮಭೂಮಿ ಟ್ರಸ್ಟ್ ಸ್ವಾಧೀನಪಡಿಸಿಕೊಳ್ತು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ದೇವಾಲಯವಿರುವ ಭೂಮಿಯನ್ನ ನೋಂದಾಯಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶ್ರೀಕೃಷ್ಣ ಜನ್ಮಭೂಮಿ ಸೇವಾ ಸಂಘ ಮತ್ತು ಶಾಹಿ ಈದ್ಗಾ ಸಮಿತಿಯ ನಡುವಿನ ಒಪ್ಪಂದದ ಪ್ರಕಾರ ವಿವಾದಿತ ಭೂಮಿಯ ಮಾಲೀಕತ್ವವನ್ನ ಟ್ರಸ್ಟ್ಗೆ ನೀಡಲಾಯಿತು ಮತ್ತು ಈದ್ಗಾ ಮಸೀದಿಯ ನಿರ್ವಹಣೆಯನ್ನ ಈದ್ಗಾ ಸಮಿತಿಗೆ ನೀಡಲಾಯಿತು. ಇದರಲ್ಲಿ ರಾಧಾ ಇಲ್ಲದೆ ಕೃಷ್ಣ ಅಪೂರ್ಣ ಅಂತ ಧರ್ಮವನ್ನ ಜೋಡಿಸುವ ಮೂಲಕ ಅನೇಕ ವಾದಗಳನ್ನ ಮಾಡಲಾಯಿತು. ಈಗ ಹೈಕೋರ್ಟ್ ತೀರ್ಪು ಬಂದಿದ್ದು ಹಿಂದೂ ಸಂಘಟನೆಗಳಿಗೆ ಹಿನ್ನಡೆಯಾಗಿದೆ. ಆದರೆ ಮಥುರಾ ಮಸೀದಿಗೆ ಸಂಬಂಧಪಟ್ಟ ಇತರ ಅರ್ಜಿಗಳು ಇತರ ನ್ಯಾಯಾಲಯಗಳಲ್ಲಿ ವಿಚಾರಣೆಯಲ್ಲಿವೆ. ಈಗ ವಿವಾದಿತ ರಚನೆ ಅಂತ ಕರಿಬೇಕು ಅಂತ ಕೋರಿದ್ದ ಅರ್ಜಿಯನ್ನ ಮಾತ್ರ ತಿರಸ್ಕರಿಸಲಾಗಿದೆ. ಸಮೀಕ್ಷೆಗಾಗಿ ಕೋರಿರುವ ಅರ್ಜಿಯ ವಿಚಾರಣೆ ಇನ್ನೂ ನಡೀತಾ ಇದೆ. ಮಹೇಂದ್ರ ಪ್ರತಾಪ್ ಅವರು ಸಲ್ಲಿಸಿದ್ದ ಅರ್ಜಿಯಲ್ಲಿ ನ್ಯಾಯಾಲಯದ ಪ್ರತಿಯೊಂದು ಆದೇಶದಲ್ಲೂ ಇದನ್ನ ವಿವಾದಿತ ರಚನೆ ಅಂತ ಬರೆಯೋಕೆ ಸ್ಟೆನೋಗ್ರಾಫರ್ಗೆ ಆದೇಶಿಸಬೇಕು ಅಂತ ಕೋರಲಾಗಿತ್ತು. ಇದನ್ನ ಹೈಕೋರ್ಟ್ ತಿರಸ್ಕರಿಸಿರೋದು ನಮಗೆ ಹಿನ್ನಡೆ ಅಲ್ಲ ಅಂತ ಹಿಂದೂ ಸಂಘಟನೆಗಳ ವಕೀಲರು ಹೇಳ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.